Ramanagara ಜಿಲ್ಲೆ ಕನಕಪುರ ತಾಲೂಕಿನ ಬುಡುಗಯ್ಯನ ದೊಡ್ಡಿ ಗ್ರಾಮದ ಬಳಿ 100ಕ್ಕೂ ಅಧಿಕ ಕುಟುಂಬಗಳು 2006ರ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಆಗ್ರಹಿಸಿ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಮದ ಬಂಟನಾಳ ಅರಣ್ಯ ಪ್ರದೇಶದಲ್ಲಿ ಅಹೋರಾತ್ರಿಯಿಂದ ಅರೆಬೆತ್ತಲೆ ಪ್ರತಿಭಟನೆ ನಡೆಸ್ತಾ ಇದ್ದು, ಲಿಂಗನಾಪುರ, ಗೊಲ್ಲರ ದೊಡ್ಡಿ, ಬುಡಗಯ್ಯನ ದೊಡ್ಡಿ ಗ್ರಾಮದ 100ಕ್ಕೂ ಅಧಿಕ ಕುಟುಂಬಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಕೂಡಲೇ 2006ರ ಅರಣ್ಯ ಕಾಯ್ದೆ ಜಾರಿ ಮಾಡುವಂತೆ ಒತ್ತಾಯಿಸಿರುವಂತಹ ಈ ಪ್ರತಿಭಟನಾಕಾರರು ಸರ್ಕಾರ ಸರ್ವೆ ಮಾಡಿ ತಮಗೆ ಭೂಮಿಯನ್ನ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತಿದ್ದಾರೆ. ಭೂಮಿ ಕೊಡೋವರೆಗೂ ಕೂಡ ಪ್ರತಿಭಟನೆ ಕೈ ಬಿಡೋದಿಲ್ಲ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. Ramanagara ಜಿಲ್ಲೆ ಕನಕಪುರ ತಾಲೂಕಿನ ಬುಡುಗಯ್ಯನ ದೊಡ್ಡಿ ಗ್ರಾಮದ ಬಳಿ 100ಕ್ಕೂ ಅಧಿಕ ಇರುಳಿಗರು ಈಗ ಈ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಇವರ ಬೇಡಿಕೆ ಇರುವಂತದ್ದು 2006ರ ಅರಣ್ಯ ಕಾಯ್ದೆಯನ್ನ ಜಾರಿ ಮಾಡಬೇಕು ಅನ್ನುವಂತಹ ಒಂದು ಆಗ್ರಹ. ಅರಬೆತ್ತಲೆ ಪ್ರತಿಭಟನೆ ನಡೀತಾ ಇದೆ ಅಹೋರಾತ್ರಿಯಾಗಿ. ಇದಕ್ಕೆ ಸರ್ಕಾರದಿಂದ ಯಾವ ರೀತಿಯ ಪ್ರತಿಸ್ಪಂದನೆ ಸಿಕ್ಕಿದೆ, ಹೇಗೆ?
ಅಮರ್ ಪ್ರಸಾದ್, 2006ರ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರ ನಮಗೆ ಭೂಮಿಯನ್ನ ಮಂಜೂರು ಮಾಡಬೇಕು ಅಂತೇಳಿ ಆಗ್ರಹಿಸಿ ಹಿರಿಗುರು ನಿನ್ನೆಯಿಂದಲೂ ಕೂಡ ಅಹೋರಾತ್ರಿ ಪ್ರತಿಭಟನೆಯನ್ನ, ಅದು ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. Ramanagara ಜಿಲ್ಲೆ ಕನಕಪುರ ತಾಲೂಕಿನ ಬುಡಗೈನ ದೊಡ್ಡಿ ಅಂತ ಒಂದು ಗ್ರಾಮದ ಬಳಿ ಬಂಟ್ನಾಳು ಅರಣ್ಯ ಪ್ರದೇಶ ಇದೆ. ಒಂದು ಅರಣ್ಯ ಪ್ರದೇಶದಿಂದ ನಿನ್ನೆಯಿಂದಲೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ರಾತ್ರಿ ಕೂಡ ಆರಾತ್ರಿ ಅಲ್ಲೇ ಮಲಗಿ ಮತ್ತೆ ಅಲ್ಲೇ ಅಡಿಗೆಯನ್ನ ಊಟವನ್ನ ಮಾಡ್ಕೊಂಡು ಪ್ರತಿಭಟನೆ ಮಾಡಿರುವಂತದ್ದು. ಜೊತೆಗೆ ಇವತ್ತು ಕೂಡ ಒಂದು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಅಂದ್ರೆ ನಾವು 40 ವರ್ಷಗಳ ಕೆಳಗೆ ಈ ಒಂದು ಅರಣ್ಯದಲ್ಲಿ ವಾಸವಾಗಿದ್ವಿ. ನಮ್ಮ ಪೂರ್ವಜರು ಕೂಡ ಇಲ್ಲಿಯೇ ವ್ಯವಸಾಯ ಮಾಡ್ಕೊಂಡು ಜೀವನವನ್ನ ಸಾಗಿಸ್ತಿದ್ರು. ಆದ್ರೆ ಇಲ್ಲಿ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಬಂದಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ತೆರವುಗೊಳಿಸಲಾಗಿತ್ತು. ಆ ವಿಧಿ ಇಲ್ದಂಗೆ ನಾವು ಬೇರೆ ಕಡೆ ಹೋಗಿ ವಾಸ ಮಾಡ್ತಿದ್ವಿ. ಆದ್ರೆ 2006ರಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಬಂದಿದೆ. ಹೀಗಾಗಿ ನಾವು ಸರ್ಕಾರಕ್ಕೂ ಕೂಡ ಈಗಾಗಲೇ ಮನವಿಯನ್ನ ಕೂಡ ಸಲ್ಲಿಸಿದೀವಿ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಬಂದು ಈ ಒಂದು ಜಾಗದಲ್ಲಿ ಸರ್ವೆಯನ್ನ ನಡೆಸಿ ನಮಗೆ ಒಂದು ಭೂಮಿಯನ್ನು ಮಂಜೂರು ಮಾಡಬೇಕು ಅಂತ ಒಂದು 3 ಹಳ್ಳಿಯ ಒಂದು ಅಂದ್ರೆ ಕನಕಪುರ ತಾಲೂಕಿನ ಲಿಂಗನಾಪುರ, ಗೊಲ್ಲರು ದೊಡ್ಡಿ, ಬುಡಗೈನ ದೊಡ್ಡಿಯ ಒಂದು 100ಕ್ಕೂ ಹೆಚ್ಚು ಕುಟುಂಬಗಳು ಈಗ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ನಮಗೆ ಬಂದಿಲ್ಲ. ಹೀಗಾಗಿ ನಮಗೆ ಅಧಿಕಾರಿಗಳು ಇಲ್ಲಿ ಬಂದು ನಮಗೆ ಸ್ಪಂದಿಸಿ ಇಲ್ಲಿ ಸರ್ವೆ ಮಾಡಿ ನಮಗೆ ಹಕ್ಕುಪತ್ರವನ್ನ ಕೊಡಬೇಕು. ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ನಾವು ಎದೊಳಲ್ಲ ಅಂತೇಳಿ ಪ್ರತಿಭಟನೆಯನ್ನ ಮುಂದುವರಿಸಿರುವಂತಹ ಅಮರ್ ಪ್ರಸಾದ್.
ಧನ್ಯವಾದ ಪ್ರಶಾಂತ್.